जिंदगी कैसी है पहेली।
ಆಮೇಲೆ ಬಂದ ನೋಡಿದ ತಕ್ಷಣ, ಬಾಡಿ ನೋಡಿದ ತಕ್ಷಣ ಪಡಾರ್ ಅಂತ ಬಾಡಿ ಮೇಲೆ ಬಿದ್ಬಿಟ್ಟ ಅವನು ನಿತಿನ್. ಈಗ ಮೊನ್ನೆ ಯಾವುದೋ ಪಾಡ್ಕಾಸ್ಟಲ್ಲಿ ಅವನೂ ಒಂಥರ ಅಪ್ಪಂದು ಮಿಸ್ ಮಾಡ್ಕೋತಾ ಇದ್ದೀನಿ ಅಂದರೆ, ಅವತ್ತೊಂದು ದಿನ ನಾನೇನಾದ್ರು ಊಟಕ್ಕೆ ಹೋಗಿದ್ದಿದ್ರೆ it could have been disasters. ಅಣ್ಣ ಏನೇನೋ ಮಾಡ್ತಾ ಇದ್ದಾರೆ, ಒಂಥರ ಮಾತಾಡ್ತಾ ಇಲ್ಲ ಅಂತ. ನಾನು ಓಡಿದೆ ಮೇಲಕ್ಕೆ, ಸಣ್ಣ ಸಾಸಿವೆ ಕಾಳಷ್ಟು ಇದು ಬ್ಲಡ್ ಕ್ಲಾಟ್ ಆಗ್ತಾ ಇತ್ತು. ಡಿಸೆಂಬರಲ್ಲಿ ನಮ್ಮ ಹಸ್ಬೆಂಡ್ ಹೋದರು, ಜಾನ್ವರಿಲಿ ಈ ಥರ ಆಯಿತು. ಕ್ಲೋಸ್ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡ್ರು, ಕಾರ್ತಿಕ್ ರಂಗಪ್ಪ ಆ್ಯಂಡ್ ವೇಣು ಮಾಧವ್ ಆ್ಯಂಡ್ ಹನಾನ್, ಇವರೆಲ್ಲ ತುಂಬ ಕ್ಲೋಸ್ ಫ್ರೆಂಡ್ಸು. ಎಲ್ಲ came and joined. Like Nikhil and ನಿತಿನೇ ಹೇಳೋ ಥರ ಟೆಕ್ನಿಕಲಿ ಹೇಗೆ ಅದು ಅಷ್ಟು ಸೌಂಡ್ ಆಯಿತು ಅಂದರೆ because of Kailashnath, ಕೇರಳದವರು ಅವರು. ಲೈಕ್ ಕೈಲಾಶ್ನಾಥ್ ಅಂತ ಒಬ್ರು ಬಂದರು ಅವರು ಇದಕ್ಕೆ ಜರೋದಾಗೆ.
ಯಾರು ಕೈಲಾಶ್ನಾಥ್?
So then he joined and after he joined like ಅದು ಟೆಕ್ನಿಕಲ್ ಇದೆಲ್ಲ ಒಂಥರ ತುಂಬ ಕಾಂಪಿಟೇಟಿವ್ ಆಗಿ it has become very powerful. Then ಆಮೇಲೆ ನಾವು it is going on, it's everyone knows, like ಎಲ್ಲರಿಗೂ ಗೊತ್ತು ಇದು ಹೇಗೆ ಪ್ರೋಗ್ರೆಸಿಂಗ್ ಅಂತ. Every day it is gaining, ಮೇಲೆ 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 ಹೋಗ್ತಾ ಇದೆ.
ಪ್ರಾರಂಭ Zerodha ಶುರು ಮಾಡೋದು, ಅದನ್ನ ಹೇಗೆ ಮಾರ್ಕೆಟ್ ಮಾಡಿದ್ರೆ? ಯಾಕಂದ್ರೆ ಜನಕ್ಕೆ ಅದೊಂದು ಇದೆ ಅಂತ ಗೊತ್ತಾಗಬೇಕು, ಟ್ರೇಡಿಂಗ್ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಹೇಗೆ ನಿಭಾಯಿಸಿದ್ರು ಸವಾಲು ಅವರು?
ರಿಲಯನ್ಸ್ ಮನಿ ಕಸ್ಟಮರ್ಸೇ ಇದ್ರಲ್ಲ. ಸಿ, ರಿಲಯನ್ಸ್ ಮನಿಗೆ I think he might have made marketing and all. ಇದೇನಾಯಿತು ಅಂತ ಹೇಳಿದ್ರೆ, ಲೈಕ್ ಒಂದು ಸ್ವಲ್ಪ ಜನ ಸಕ್ಸಸ್ಫುಲ್ ಆದವರು ಅವ್ರ ಸ್ಪ್ರೆಡ್ ಆಫ್ the mouth. ಆಮೇಲೆ ಅವ್ರು ಒಂದೇನಂತ ಹೇಳಿದ್ರೆ, ಜರೋದಾದವರು ಇದುವರೆಗೂ ಅಡ್ವರ್ಟೈಸ್ಮೆಂಟ್ಗೆ ಅಂತ ಏನೂ ದುಡ್ಡು ಖರ್ಚು ಮಾಡಿಲ್ಲ, ಏನೇನೂ ಇಲ್ಲ, nothing like advertisement or anything. ಹೋದ ವರ್ಷನೇ 1 ಕೋಟಿ 1.5 ಕೋಟಿನೋ ಏನೋ ಆಗಿದ್ರಲ್ಲ ಕಸ್ಟಮರ್ಸ್. ಈಗ might be more than that, exact number ಗೊತ್ತಿಲ್ಲ ನನಗೆ, ಬಟ್ ತುಂಬ. ಅದ್ರ ಜೊತೆಗೆ ಇವನೇನು ಮಾಡ್ದ ನಿಖಿಲು, ಈಗ 5 ಇಯರ್ಸ್ ಬ್ಯಾಕು ಟ್ರೂ ಬಿಕಾನ್ ಅಂತ ಸ್ಟಾರ್ಟ್ ಮಾಡ್ದ. ಟ್ರೂ ಬಿಕಾನ್ ಅಂತ ಅದೇನಂತ ಹೇಳಿದ್ರೆ, that high end customers ಇದು throughout world this one, that is they come and invest their money ಅಂತ ಅನಿಸುತ್ತೆ. ನಂಗೆ ಅಷ್ಟು ಸ್ಟಾಕ್ಸ್ ಬಗ್ಗೆ ಜ್ಞಾನ ಇಲ್ಲ, ಬಟ್ ಆದರೆ I am seeing money multiplying. So ಆಮೇಲೆ ನಮ್ಮ ಹಸ್ಬೆಂಡ್ ಏನು ಮಾಡಿದ್ರು ಅಂದರೆ, ನಮ್ಮ ಹಸ್ಬೆಂಡ್ಗೆ ಚೆನ್ನಾಗಿ ನಾಲೆಜ್ ಇತ್ತು. ಅವರು ಇವಾಗ ಅವ್ರ ಅಣ್ಣನ ಮಗಳಿಗೆ ಅವಳು ಒದ್ದಾಡ್ತಾ ಇದ್ಲು, ಏನಾದ್ರು ಅರ್ನ್ ಮಾಡಬೇಕು ಮನಿ ಅಂತ. ಅವಳಿಗೆ ಹೇಳಿದ್ರು, ನೀನು ಅಕೌಂಟ್ ಓಪನ್ ಮಾಡಿಬಿಟ್ಟು ನೀನೊಂದು ಸ್ವಲ್ಪ ಮಾಡು, ಡೇ ಟ್ರೇಡಿಂಗು ಅದು ಯಾವುದೋ ಮಾಡು, ನಿಂಗೊಂದು ಎಲ್ಲೋ ಹೋಗಿ 30,000 40,000ಕ್ಕೆ ನೀನು ಕೆಲ್ಸಕ್ಕೆ ಸೇರ್ಕೊಳ್ಳೋಕ್ಕಿಂತ ನೀನು you do ಒಂದು 3 ಗಂಟೆ ಕಾಲ ಲಾಗಿನ್ ಆಗಿಬಿಟ್ಟು you do this and you will earn ಅಂತ. ಅವಳು ಆರಾಮಾಗಿ ಈಗ ದಿನಕ್ಕೆ 10-15 ಸಾವಿರ ಅರ್ನ್ ಮಾಡ್ಕೊಂಡು ಆರಾಮಾಗಿದ್ದಾಳೆ.
So it's a very good thing for ಇದು working this one house wives. ಇವಾಗ ನಮ್ಮದೊಂದು Zerodha ವಾರ್ಸಿಟಿ ಅಂತ ಒಂದಿದೆ ಆ್ಯಪ್. Zerodha ವಾರ್ಸಿಟಿ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ತುಂಬ ಈಸಿ ಮಾಡಿದ್ದಾರೆ.
ಕಲಿಕೆ.
ಅಲ್ಲ, ಜನಕ್ಕೆ ಇದು ಈಸಿಯಾಗಿ ಅದು ಕಲಿಯೋಕ್ಕೆ.
ಕಲಿಕೆ ಅದೇ Zerodha ಯೂನಿವರ್ಸಿಟಿ. ಬಟ್ ಬಹಳ ಜನ ಕಂಪ್ಲೇಂಟ್ ಮಾಡ್ತಾರೆ, ಶೇರ್ ಟ್ರೇಡಿಂಗ್ ಅಂದರೆ ಈ ಕಾಮೆಂಟಲ್ಲೂ ಬರುತ್ತೆ, ದುಡ್ಡು ಹಾಕ್ಬಿಟ್ಟೆ ಹೊರಟೋಯ್ತು, Zerodha ನನ್ನ ದುಡ್ಡು ತೊಗೊಂಡ್ಬಿಡ್ತು, ಬರಲೇ ಇಲ್ಲ, ಸೊ ನಂದು ಶೇರ್ ಮಾರ್ಕೆಟ್ ಮೋಸ ಹೋಗ್ಬಿಡಿ ಅಂತ. ಸೊ ಯಾವ್ರಿಗೇನು ಹೇಳ್ತೀರಿ?
No no no, that is all ಬಕ್ವಾಸ್. ಅದೆಲ್ಲ ಬರೀ ಸುಳ್ಳು. ಏನಾಗುತ್ತೆ ಗೊತ್ತಾ, ಇವಾಗ ಏನಾಗುತ್ತೆ Zerodha ದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವರೇನು ಯಾರ್ದು ದುಡ್ಡು ತೊಗೊಳ್ಳಲ್ಲ. ಈಗ ನೀವು ನಿಮ್ಮ ಅಕೌಂಟ್ ಓಪನ್ ಮಾಡಿರ್ತೀರಾ, ಅಕೌಂಟಲ್ಲಿ ಹಾಕೋದು ತೆಗೆಯೋದು ನಿಮಗೆ ಬಿಟ್ಟಿರೋದು. That is completely your brain child.
So ದುಡ್ಡು ಕಳ್ಕೊಂಡ್ರು ನಿಂದೆ, ಗಳಿಸಿದ್ರು ನೀನೇ.
ನೀನೇ.
ಅಲ್ಲಿ Zerodha ಮಾಡೋಂಥದ್ದೇನಿಲ್ಲ.
ಸರ್ಟನ್ ನೀವೇನಾದರೂ 10 ಕೋಟಿ ದುಡ್ಡು ಮಾಡಿದ್ರೆ Zerodha ಗೇನು ಜಾಸ್ತಿ ಅವ್ರಿಗೆ ಪರ್ ಟ್ರೇಡ್ ಎಷ್ಟೋ ಇದೆಯಲ್ಲ ದುಡ್ಡು, ಅಷ್ಟು ಬಿಟ್ಟು ಇನ್ನೇನು Zerodha ಗೆ ಲಾಭ ಇಲ್ಲ. ಸೊ ನಿಮ್ಮ ಪರ್ಸನಲ್ ದುಡ್ಡಿನ ನೀವು ಅದನ್ನು ಕೇರ್ಫುಲ್ ಆಗಿರಬೇಕು. ಸೊ ಇವಾಗ ಏನಾಗಿದೆ ಅಂದರೆ ಎಷ್ಟೊಂದು ಟೀಚಿಂಗ್ ಅಕಾಡೆಮೀಸ್ ಬಂದಿದೆ, ಜೊತೆಗೆ ಅವ್ರವ್ರ ನಾಲೆಜ್ ಗೇನ್ ಮಾಡ್ಕೊಳ್ಳೋದು. This beautiful actually.
So ಅದು actually scientific you mean to say, ಯಾವ್ದು ಹೇಳಿ, ಶೇರ್ ಮಾರ್ಕೆಟ್, ಶೇರ್ ಟ್ರೇಡಿಂಗ್ ಅದೆಲ್ಲ ಇದೆಲ್ಲ. ಸೊ ಅದನ್ನು ಕಲ್ತ್ಕೊಂಡು ಮಾಡಿ ಅಂತ ಹೇಳ್ತೀನಿ.
ನಾ ಹೇಳೋದೇನು ಗೊತ್ತಾ, ಕೇರ್ಫುಲ್ ಆಗಿರಿ, ಆಮೇಲೆ ನಾಲೆಜ್ ಬೆಳೆಸ್ಕೊಳ್ಳಿ ಫಸ್ಟು ಅಂತ ಹೇಳ್ತೀನಿ. ನಾಲೆಜ್ ಬೆಳೆಸ್ಕೊಂಡು, ಈಗ ಯಾರೋ ಪಕ್ಕದ ಮನೆಯವ್ರು ಮಾಡ್ತಿದ್ದಾರೆ ಅಂತ ನಾನು ಇಷ್ಟು ಅಕೌಂಟ್ ಇಷ್ಟು ಅಮೌಂಟ್ ಹಾಕ್ತೀನಿ, ಯಾರೋ ಹೇಳ್ತಾರೆ ನೋಡಪ್ಪ ಈ ಶೇರ್ಗೆ ಇಷ್ಟು ಅಮೌಂಟ್ ಹಾಕು ಅಂತ, ಹಾಗೆಲ್ಲ ಹಾಕೋಕೆ ಹೋಗ್ಬಾರ್ದು. ಆ್ಯಕ್ಚುಯಲ್ಸ್ ನಿಮಗೆ ಗೊತ್ತಿರಬೇಕು, what is it ಅಂತ. ಆ್ಯಕ್ಚುಯಲ್
ಸೊ ಈಗ ಎಷ್ಟು ದೊಡ್ಡ ಕಂಪನಿ ಸರ್ ಅದು?
ಥೌಸಂಡ್ಸ್ ಆಫ್ ಕ್ರೋರ್ಸ್.
ಅದು 24/7 ಕಾಲ್ ಸೆಂಟ್ರಿಗೆ ಹೋಗ್ತಿದ್ರಲ್ಲ, ಅದು ಬಿಟ್ಬಿಟ್ರು ಅವ್ರು ಆಮೇಲೆ.
ಹಾಂ, ಸೊ ಅದೇನಾಯ್ತು ಅಂತ ಹೇಳಿದ್ರೆ 24/7 ಇದಾಯ್ತಲ್ಲ, ವೇ ಟು ವೆಲ್ತ್ ಸಿಕ್ತಲ್ಲ, ಅವಾಗ 24/7 ಬಿಟ್ಬಿಟ್ಟ. ಇಂಡಿಯಾ ಬುಲ್ಸು ಬಿಟ್ಬಿಟ್ಟ, ವೇ ಟು ವೆಲ್ತ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ದ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ದ.
ಫ್ರಾಂಚೈಸಿ.
ಆಮೇಲೆ ಇದು Zerodha ಸ್ಟಾರ್ಟ್ ಆದಮೇಲೆ ಅದನ್ನು ನನ್ನ ಹೆಸ್ರಿಗೆ ಮಾಡೋಕ್ಕೆ ಟ್ರೈ ಮಾಡಿದ್ರು, ಆಗಲಿಲ್ಲ.
ಅವಾಗ ಅವ್ರ ಕನಸಿತ್ತಂತ ನಿಮ್ಮ ಮಕ್ಕಳಿಗೆ ಇಷ್ಟು ದೊಡ್ಡದಾಗಿ ಬೆಳೆಯುತ್ತಂತ, ಅಥವಾ ಜಸ್ಟ್ ಇನ್ನು ಪ್ರೋಸೆಸ್ the start?
ಇಲ್ಲ, ನಾನು ಹೇಳೋದೇನೆಂದರೆ ನಿತಿನ್ಗೆ ಒಂದು ಇದಿದೆ, ಡ್ರೀಮ್ ಇದೆ. ಯಾವಾಗಲೂ ಅವನೊಂದು ಡ್ರೀಮ್ ಮಾಡ್ತಾನೆ, ಆಮೇಲೆ ಅದನ್ನು ಅದ್ರ ಬಗ್ಗೆ ವರ್ಕ್ ಮಾಡ್ತಾನೆ. ಅವ್ನು ಇವಾಗ ನಂಗೆ ಯಾವಾಗಲೂ ಒಂದೇನೋ ಒಂದು ಬೈಕ್ ತಂದು ತೋರಿಸ್ತಾ ಒಂದಿನ, ಅದು ಮಾಡೆಲ್ ಸಣ್ಣ ಪುಟಾಣಿ ಬೈಕು ತಂದು ತೋರಿಸ್ತಾ. ಆಮೇಲೆ ಏನೋ ಇದು ಅಂದರೆ ನಂಗೆ ಗೊತ್ತು, ನಂಗೆ ಅದು ತೋರಿಸ್ತಾ ಅಂದರೆ ನೆಕ್ಸ್ಟ್ ಅದನ್ನು ತೊಗೊತಾನೆ ಅವನು ಅಂತ ಗೊತ್ತು. ಒಂಥರ ಏನಾದರೂ ತೋರಿಸಿದ್ರೆ ಅವನು he will go and that ಅದು he work for that and he will go and buy it.
But ಭಾಳ ಜನಕ್ಕೆ ಅದಾಗಲ್ಲ, ಬರೀ ಕನಸು ಕಾಣ್ತಾರೆ ಅದಾಗ. ಯಾಕೆ, ಏನು ಡಿಫ್ರೆನ್ಸ್?
ಕನಸನ್ನು ಪ್ರಾಕ್ಟಿಕಾಲಿಟಿನಲ್ಲಿ ತೊಗೊಂಡೋಗ್ಬೇಕು. Like that's what the beauty of life. ಕನಸನ್ನ ಬರೀ ನಾನು ಇವಾಗ ಕೆರೆ ಡೆವಲಪ್ ಮಾಡ್ತೀನಿ, ಮರಗಳಾಕ್ತೀನಿ ಅಂತ ನನಗೆ ನಾ ಕನಸು ಮಾಡಿದಾಗ ಪಟ್ಕೊಂಡು ಕೂತಿದ್ರೆ ಆಗುತ್ತಾ? So I have to think about the practicality of it. ಇದ್ರಲ್ಲಿ ಎಷ್ಟು ದುಡ್ಡು ಖರ್ಚಾಗುತ್ತೆ. ನಂಗೆ ಇವಾಗ ಒಂದು ಟ್ಯಾಂಕರ್ ಬಂದು ನೀರು ಹಾಕೋಯ್ತು, ಅದಕ್ಕೆ ಒಂದು 1300 ರೂಪಾಯಿ 400 ರೂಪಾಯಿ ಕೊಡಲೇಬೇಕು. ಅಲ್ಲಿ 5-6 ಜನ ಕೆಲಸದವ್ರು ವರ್ಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಇವತ್ತಿನ ದಿನ ಸಾವಿರ ಸಾವಿರ ರೂಪಾಯಿ ಒಂದು ದಿನಕ್ಕೆ ಲೇಬರ್ ಅಂದ್ರೂ 6 ಜನ ಕೆಲಸ 6,000 ರೂಪಾಯಿ ಆಯಿತು. ಸೊ ಇಲ್ಲಿ ನೀರು ಹಾಕಿದ್ದು ಅದು ಸೇರಿದ್ರೆ ಒಂದು 10,000 ರೂಪಾಯಿ ಇವತ್ತಿನ ದಿನ ನನ್ನ ಖರ್ಚು.
See, I have to be mentally prepared and ನನ್ನ ಕೆಪಾಸಿಟಿ ನಾನು ನೋಡಿಕೊಂಡು only then I have to, ಅಲ್ವಾ? ಎಲ್ಲರೂ ಮಾಡ್ತೀನಿ ಅಂತ ಹೊರಟ್ರೆ ಆಗಲ್ಲ, ಕಷ್ಟ. ಸೊ ಏನಾಗುತ್ತೆ ಅಂದರೆ, ಸ್ಲೋಲಿ ನಾವೀಗ ಒಂದು ಲೆವೆಲಲ್ಲಿ ಮಾಡಿಬಿಟ್ಟು ಇವಾಗ then we can like ನಾವು ಮಾಡಿದ್ದೀವಿ ನೋಡಿ, ಇದನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು we can take corporates support ಅನಿಸುತ್ತೆ. ನಾನು ಇದುವರೆಗೂ ತೊಗೊಂಡಿಲ್ಲ. ಸೊ ಕಾರ್ಪೊರೇಟ್ ಸಪೋರ್ಟ್ ತೊಗೊಂಡು CSR ಇದನ್ನು ಮಾಡಿದ್ರೆ ಇನ್ನೂ ಬಿಗರ್ ವೇನಲ್ಲಿ ಮಾಡ್ಬೋದೋ ಏನೋ ಅಂತ ಥಿಂಕಿಂಗ್. ಸೊ ಅದಕ್ಕಿನ್ನೂ ಇಳ್ದಿಲ್ಲ ನಾನು, ನೋಡಬೇಕು ಏನಂತ. ಎಟ್ ಪ್ರೆಸೆಂಟ್ ನನ್ನ ಕೆಪಾಸಿಟಿ, ನನ್ನಿದು, ನನ್ನ ದುಡ್ಡು, ನಂದಿದು ನಾನು ಮಾಡ್ಕೊಳ್ತಾ ಇದ್ದೀನಿ. ಈ ಲೈಕ್ ಇಷ್ಟು ಇಲ್ಲಿ 5,000 ಗಿಡ ಬೆಳೆಸಿದ್ರೆ ಇನ್ನೊಂದು 8 ವರ್ಷ ಆದ್ಮೇಲೆ ಬಂದು ನೋಡಿದ್ರೆ ಎಷ್ಟು ತಿಕ್ ಗ್ರೀನರಿ ಕಾಣಿಸುತ್ತೆ, ಹೆಂಗೆ ಕಾಣಿಸುತ್ತೆ.
ಆ ಥರ ಯೋಚನೆ ಮಾಡಿ ಅದನ್ನು ಕಾರ್ಯಗತಗೊಳಿಸೋದು ಕೂಡ ಇಂಪಾರ್ಟೆಂಟು.
ಹಾಂ, ಇಂಪಾರ್ಟೆಂಟು.
ಬರೀ ಯೋಚನೆ ಮಾಡಿ ಇಲ್ಲೊಂದು ಕೆರೆ
ಅಲ್ಲ, ಏನಾಗುತ್ತೆ ಗೊತ್ತಾ, ಯಾವುದಕ್ಕಾದ್ರೂ ಫಸ್ಟು ಡ್ರೀಮ್, ಫಸ್ಟ್ ನೀವು ಡ್ರೀಮ್ ಮಾಡಬೇಕು, ವಿಜುವಲೈಸ್ ಮಾಡಬೇಕು. ಇವಾಗ ನೀವು Zerodha ಅಕೌಂಟ್ ಓಪನ್ ಮಾಡ್ತೀನಿ, ನಾನು ನಿಮಗೆಲ್ಲ ಅಡ್ವೈಸ್ ಮಾಡ್ತೀನಿ ಮಾಡಿ ಅಂತ. ಸಿ, ನಮ್ಮ ಹಸ್ಬೆಂಡ್ ಡೆತ್ ಆದಾಗ like it was all of a sudden actually. Like ನಿತಿನೂ ಇರಲಿಲ್ಲ, ನಿಖಿಲು ಇರಲಿಲ್ಲ, ಸೀಮಾನೂ ಇರಲಿಲ್ಲ, ಎಲ್ಲ they were out of country. So suddenly ಅವತ್ತಿನ ದಿನ ದತ್ತ ಜಯಂತಿ, ದತ್ತಾತ್ರೇಯ ಇದು ಪೂಜೆ ಅವತ್ತು. ನಾನು ದತ್ತ ಜಯಂತಿಗೆ ಹೋಗೋಣ ಅಂತ ಹೇಳಿ ಅಲ್ಲೊಂದು ಮ್ಯೂಸಿಕ್ ಪ್ರೋಗ್ರಾಮ್ ಇತ್ತು ತ್ಯಾಗರಾಜನಗರ ದತ್ತಾತ್ರೇಯ ದೇವಸ್ಥಾನದಲ್ಲಿ. ಹೋಗೋಣ ಅಂತೇಳಿ ಕಾರ್ ಹೊರಗಡೆ ಹಾಕ್ಸಿದ್ದೆ ಡ್ರೈವರ್ ಹತ್ರ ಹೇಳಿ. ಸೊ ನನಗೆ ಹೋಗೋಕ್ಕೆ ಮನಸ್ಸಿಲ್ಲ, ಏನಾದರೂ 5:30ಯಿಂದ 7 ಗಂಟೆ 7 8 ಗಂಟೆ ತನಕ ನನಗೆ ಹೋಗೋಕ್ಕೆ ಆಗ್ತಾಯಿಲ್ಲ ಆ ಥರ. ಆಮೇಲೆ ನೋಡಿದ್ರೆ ಸಡನ್ನಾಗಿ ನಮ್ಮ ಹಸ್ಬೆಂಡು ಬ್ರೆತ್ಲೆಸ್ನೆಸ್ ಸ್ಟಾರ್ಟ್ ಆಯಿತು ಅವ್ರಿಗೆ. ಅದಾಯಿತು. ಆಮೇಲೆ ಇಮ್ಮಿಡಿಯೇಟಾಗಿ ಅವಾಗ ನಾನು ತಕ್ಷಣ ನಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಫೋನ್ ಮಾಡಿದೆ, what to do ಅಂತ. ನನಗೆ ಏನಂದರೆ ಮೇಲ್ಗಡೆ ಹೋಗಿ ಇಕೋಸ್ಪ್ರಿನ್ ತೊಗೊಂಬಂದು ಕೊಡೋಷ್ಟು ಟೈಮ್ ಇರಲಿಲ್ಲ. ಜಸ್ಟ್ ಲೈಕ್ ಬ್ರೆತ್ಲೆಸ್ನೆಸ್ಸು, ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೋದರು. ನಾನು ಇವಾಗ ಅವ್ರು ಬರೋಷ್ಟು ನಾನು ಡಾಕ್ಟ್ರಿಗೆ ಫೋನ್ ಮಾಡಿದ್ದೆ. ಡಾಕ್ಟ್ರ್ ಹೇಳಿದ್ರು ಅವ್ರಿಗೆ ಶುಗರ್ ಸಿರಪ್ ಕೊಡಿಸಿ ಅಂತ, ಅದು ಡಯಾಬಿಟಿಸ್ ಏನಾದ್ರು ಡೌನ್ ಆಗಿ ಇದಾಗಿರ್ಬೋದು ಅಂತ. ಸೊ ಅವ್ರು ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಬಂದರು. ಬಂದು ಅಲ್ಲಿ ಕೂತಿದ್ದಾರೆ. ಇದಕ್ಕೂ ಬರುವಾಗಲೇ ಸ್ಟಾರ್ಟೆಡ್ ಸ್ವೆಟ್ಟಿಂಗ್. ಅಷ್ಟರಲ್ಲಿ ನಾನು ಶುಗರ್ ಸಿರಪ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ಕುಡ್ಸೋಕೆ ಶುರು ಮಾಡಿದೆ. 1 ಗ್ಲಾಸ್ ಫುಲ್ ಶುಗರ್ ಸಿರಪ್ ಕುಡಿದ್ರು. ಆಮೇಲೆ ಎಲ್ಲ ಕುಡಿತಿರುವಾಗ 3 ಸತಿ ಕೈ ಹೀಗೆ ಮುಗಿದ್ರು. ನನಗೆ ನಿಜ ಹೇಳ್ತೀನಿ, that was like something amazing. ಕೈ ಹಿಂಗೆ ಮುಗಿದ್ರು. ಲಾಸ್ಟ್ ಸಿಪ್ ಕುಡಿಯುವಾಗ ಒಂದು ಸಿಪ್ಪು ಬಿಡಲಿಲ್ಲ ಅದನ್ನು ಕುಡಿಯುವಾಗ. ಲಾಸ್ಟ್ ಸಿಪ್ ಕುಡಿಯುವಾಗ ಈಗ ಕುಡಿತಾ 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 ಈ ಕೈ ಮುಚ್ಕೊಂಡು ಕಣ್ಣು ಹಿಂಗೆ ಮುಚ್ಚೋಯ್ತು. ಅದಕ್ಕೆ ನಂಗೆ ಏನು ಅನ್ಕೋತೀನಿ ನಾನು ಅಂತ ಹೇಳಿದ್ರೆ, ಅವರು ದೇವ್ರು ಕಾಣಿಸಿದ್ದಾರೆ ಅಂತ, ಏನೋ ಸಮಥಿಂಗ್ ವಿಚಿತ್ರ. ಇಲ್ಲಾಂದ್ರೆ ಆ ಸಿಚುವೇಶನಲ್ಲಿ ಕೈ ಯಾರು ಮುಗಿತಾರೆ? ತಕ್ಷಣ ಬಿದ್ದುಬಿಟ್ರು. ನಾವು ವಿತಿನ್ ನೋ ಟೈಮ್ ಅವ್ರನ್ನ ಹಾಗೆ 6 ಜನ ನಮ್ಮ ಮನೇಲೆಲ್ಲ ವರ್ಕರ್ಸ್ ಇದ್ದಾರಲ್ಲ, ಎಲ್ಲ ಎತ್ಕೊಂಡು ಕಾರಲ್ಲಿ ಮಲಗಿಸ್ಕೊಂಡು we took him to Apollo hospital. ಅವರು ಅವಾಗ ಹಿಂದ್ಗಡೆ ಉಸಿರಾಡ್ತಾ ಇದ್ರು ಕಾರಲ್ಲಿ. ಆ್ಯಂಬುಲೆನ್ಸ್ಗಿಂತ ಬೇಗ ಕರ್ಕೊಂಡು ಹೋಗಿದ್ದೀವಿ. ಉಸಿರಾಡ್ತಾ ಇದ್ರು. ನಾನು ಮುಂದೆ ಕೂತಿದ್ದೆ, ಒಂದೇ ಸಮ ಹಿಂದೆ ನೋಡ್ತಾ ಇದ್ದೆ, ಗುರು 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 ಅಂತ ಉಸಿರಾಡ್ತಾ ಇದ್ರು. ಏನಾಗೋಯ್ತು ಅಂದರೆ, ಈ ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ಅಪೋಲೋ ಹಾಸ್ಪಿಟಲಲ್ಲಿ ಅಲ್ಲಿ ಇದು ಬ್ಯಾರಿಕೇಶನ್ ಹಾಕ್ಬಿಟ್ಟಿದಾರಲ್ಲ, ಆ ಬ್ಯಾರಿಕೇಶನಲ್ಲಿ ನಮಗೆ ಅಪೋಲೋ ಎಂಟ್ರಿ ಪಾರ್ಟ್ ಮಿಸ್ ಆಗೋಯ್ತು. That was such a horrible thing. ಈಗ ನೆನೆಸ್ಕೊಂಡ್ರು ಆ ಎಪಿಸೋಡ್ ಬೇಜಾರಾಗುತ್ತೆ. ಅದು ನಾವು ಅಟ್ಲೀಸ್ಟು ಲೈಕ್ ಅದು ಇದು ಡ್ರೈವರ್ ಏನು ಮಾಡಿಬಿಟ್ಟ, ಕಾರ್ ಮುಂದೆ ಹೊಟ್ಟೋಯ್ತು ನಮ್ಮದು. ಅಲ್ಲಿ ಕಾರ್ ಈ ಕಡೆ ಅಪೋಲೋ ಎಂಟ್ರಿ ಇದೆ, ಕಾರ್ ಮುಂದೆ ಹೊರಟೋಯ್ತು, ಈ ಕಡೆ ಅಪೋಲೋ ಎಂಟ್ರಿ. ಆಮೇಲೆ ಅಲ್ಲಿ ಸಿಗ್ನಲ್ಗೆ ಹೋದರೆ ಸಿಗ್ನಲಲ್ಲಿ ತಿರುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಟ್ರಾಫಿಕ್ಕು, ಬಿಡಿ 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 ಹಾರನ್ ಮಾಡ್ತಾಯಿದ್ದೀವಿ, ಹಾರನ್ ಮಾಡ್ತಾಯಿದ್ದೀವಿ, ಇದೇ ಬಿಡ್ತಾಯಿಲ್ಲ.
ಯೂ ಟರ್ನ್ ಇಲ್ಲ.
ಮತ್ತು ಆಮೇಲೆ ಅಲ್ಲಿ we took U turn there. Okay, ತಿರ್ಗಾ ಬರೋ ಅಷ್ಟರಲ್ಲಿ 15 ನಿಮಿಷ ಆಗೋಯ್ತು. ಆ 15 ನಿಮಿಷ ವಾಸ್ ವೆರಿ ಪ್ರೆಷಿಯಸ್. ಆ ಟೈಮಲ್ಲಿ ಇದು ಕೊಟ್ಟಿದ್ದಿದ್ರೆ, ಆರ್ಟಿಫಿಷಿಯಲ್ ಇದು ಕೊಟ್ಟಿದ್ದರೆ ಬದುಕ್ಬಿಟ್ಟಿರೋರು ಅವರು. That was mistake happened actually. Mistake, ನಾವು ಗಾಬರಿನಲ್ಲಿ ನಮ್ಗೆ ಬಾಗಿಲೇ ಕಾಣಿಸ್ಲಿಲ್ಲ, ಆ ಎಂಟ್ರಿ ಇದು ಗೇಟೇ ಕಾಣಿಸ್ಲಿಲ್ಲ. ಆಮೇಲೆ ಬಂದು ಹೋಗುವಷ್ಟರಲ್ಲಿ ಇಮ್ಮಿಡಿಯೇಟಾಗಿ ಎಲ್ಲ ಫುಲ್ಲು ಎಲ್ಲ ಮಾಡಿದ್ರು, CPR ಎಲ್ಲ ಕೊಟ್ಟು ಎಲ್ಲ ಮಾಡಿದ್ರು. ಬಟ್ ಅವರು ಒಂದು ಸತಿ 120 ಹೋಯ್ತು ಪಲ್ಸು, ಆಮೇಲೆ ಹೊರ್ಟೋಯ್ತು. ಆಮೇಲೆ ಬಂದಮೇಲೆ ಅವ್ರಿಗೆ ನಿತಿನ್ ನಿಖಿಲೆಲ್ಲ ಎಲ್ಲೆಲ್ಲೋ ಇದ್ದರು ಬೇರೆ ಫಾರಿನ್ ಕಂಟ್ರೀಲಿ. ಅವ್ರು ನಂಬಕ್ಕೆ ಆಗ್ತಾಯಿಲ್ಲ ಅವ್ರುಗಳಿಗೆ, ಏನೋ ನೀ ಎಕ್ಸಾಜರೇಟ್ ಮಾಡ್ತಿದ್ಯಾ ಅನ್ನಂಗೆ ಹೇಳ್ತಾರೆ. ನಾ ಹೇಳ್ದೆ ಇಲ್ಲ ಕಣ್ರೋ, ಖಂಡಿತ ಹೀಗಾಗಿದೆ ಹೀಗಾಗಿದೆ. ಆಮೇಲೆ ನಿಖಿಲ್ ಬಂದ್ಬಿಟ್ಟ ಇಮಿಡಿಯೇಟಾಗಿ, ಸ್ಪೆಷಲ್ ಫ್ಲೈಟ್ ಏನೋ ತೊಗೊಂಡು ಬಂದ್ಬಿಟ್ಟ. ನಿತಿನ್ ಯಾವುದೋ ಐಲ್ಯಾಂಡಲ್ಲೆಲ್ಲೋ ಇದ್ದ. ಅವನಿಗೆ ಬರೋಷ್ಟಕ್ಕೆ ಸಂಜೆ ಆಗೋಯ್ತು, ನೆಕ್ಸ್ಟ್ ಡೇ ಸಂಜೆ ಆಗೋಯ್ತು, ಹಿಂದಿನ ದಿನ ಅವ್ರು ಹೋಗಿದ್ದು. ಅವಾಗ ಅವ್ನಿಗೇನಾಗಿದೆ ಅಂದರೆ ಒಂದಿನ ಫುಲ್ಲು ಅದೇ ಮೂಡಲ್ಲೇ ಇದ್ದಾನೆ. ಅವನಲ್ಲಿ ಬರೋ ತನಕ I have to see ಅಪ್ಪಂದು dead body ನೋಡಬೇಕು ಅಂತ ಒಂಥರ ಅದೇ ಯೋಚನೆನೆಲ್ಲ ಬಂದಿದ್ದಾನೆ ಪಾಪ ಟ್ರಾವೆಲ್ ಮಾಡಿಕೊಂಡು. ಆಮೇಲೆ ಬಂದ ನೋಡಿದ ತಕ್ಷಣ, ಬಾಡಿ ನೋಡಿದ ತಕ್ಷಣ ಬಡಾರಂತ ಬಾಡಿ ಮೇಲೆ ಬಿದ್ದುಬಿಟ್ಟ ಅವನು ನಿತಿನು. ನಿಖಿಲ್ ಸ್ಟ್ರಾಂಗ್, ನಿಖಿಲ್ ಇದು ಮಾಡ್ತಾ, ಬಟ್ ಸ್ಟ್ರಾಂಗ್ ಅಂದ್ಕೋತೀವಿ. ಈಗ ಮೊನ್ನೆ ಯಾವುದೋ ಪಾಡ್ಕ್ಯಾಸ್ಟಲ್ಲಿ ಅವನೂ ಒಂಥರ ಅಪ್ಪಂದು ಮಿಸ್ ಮಾಡ್ಕೋತಾ ಇದ್ದೀನಿ ಅಂದರೆ I am repenting, ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು ಅವ್ರ ಜೊತೆ ಅಂತೆಲ್ಲ ಹೇಳ್ಕೊಳ್ತಾ ಇದ್ದ. ಇವನು ನಿತಿನ್ನು ಬಂದು ಇದು ಮಾಡಿಬಿಟ್ಟ. ಆಮೇಲೆ ಅಲ್ಲಿಂದ ನಾವು ಊರಿಗೆ ಹೋದ್ವಿ. ಆಮೇಲೆ ಇವರಿಬ್ಬರೂ ಫುಲ್ಲು ಅವರು ಪುರೋಹಿತರು ಏನು ಹೇಳ್ತಾರೋ ಪ್ರತಿ ಒಂದು ರಿಚುವಲ್ಸ್ನ they have done it. ಪೂಜೆ ಎವ್ರಿ ಪೂಜೆ ಮಾಡಿದ್ರು, ಎಲ್ಲ ಮಾಡಿದ್ರು. ಕಡೆಗೆ ಅಸ್ಥಿ ವಿಸರ್ಜನೆಗೆ ಶ್ರೀರಂಗಪಟ್ಟಣಕ್ಕೆ ಅದಕ್ಕೂ ಬಂದು ಅಲ್ಲೂ ಪೂಜೆ ಮಾಡಿದ್ರು, ಎಲ್ಲ ಮಾಡಿದ್ರು. ಅವರು ಏನೋ ಮಡಿ ಉಟ್ಕೋಬೇಕು, ಸ್ನಾನ ಇದು ಅದು ಇದೆಲ್ಲ ಮಾಡಿದ್ರು. ಆಮೇಲೆ ಅಲ್ಲಿಂದ ಊರಿಗೆ ಹೋದ್ವಿ ಉದ್ಯಾವರಕ್ಕೆ. ಅಲ್ಲಿ ಹೋದಾಗ it was very painful. ನಾವು ಯಾವಾಗಲೂ ಪ್ರತಿ ವರ್ಷ ಹೋಗೋವಿ. ಹೋಗುವಾಗ ಒಂಥರ ನಮ್ಮ ಹಸ್ಬೆಂಡ್ ಜೊತೆ ಅವ್ರದ್ದು ಒಂದು ದೇವಸ್ಥಾನ ಇದೆ ಅಲ್ಲಿ, ಅಲ್ಲಿಗೆಲ್ಲ ಹೋಗಿ ವೀರವಿಠಲ ದೇವಸ್ಥಾನ ಅವ್ರ ಊರಲ್ಲಿ, ಅದಕ್ಕೆಲ್ಲ ಹೋಗಿ ಎಲ್ಲ ನಾವೆಲ್ಲ ಇದು ಮಾಡಿಕೊಂಡು ಎಲ್ಲ ಬರೋವಿ. ಸೊ ಈ ಸತಿ ಅವ್ರದ್ದು ಇಷ್ಟಿಷ್ಟು ದೊಡ್ಡ ಪೋಸ್ಟರು ಅವನಲ್ಲಿ ತುಂಬ ಹೆಲ್ಪ್ ಮಾಡಿದರು ಜನಕ್ಕೆ ನಮ್ಮ ಹಸ್ಬೆಂಡು. ಸೊ ಊರಿನವರೆಲ್ಲ ಥರ ಲೈಕ್ ನಮಗೆ ವೆಲ್ಕಮಿಂಗು, ಇದು ಅವ್ರದ್ದು ಇಷ್ಟಿಷ್ಟು ದೊಡ್ಡ ಫೋಟೋಗಳು, ಒಂಥರ ಅದಕ್ಕೆ ಫೋಟೋಗೆ ಪೂಜೆ ಮಾಡೋದು. ಆಮೇಲೆ ಅಲ್ಲಿ ಇದರಲ್ಲೆಲ್ಲ ಊರಲ್ಲೆಲ್ಲ ಅವ್ರದ್ದು ಮನೆ ಹತ್ರ ಎಲ್ಲ ಫೋಟೋಗಳು. ನನಗೂ ಸೈಕಲಾಜಿಕಲಿ ಎಫೆಕ್ಟ್ ಆಯಿತು ತುಂಬಾ ತುಂಬಾ ಒಂಥರ. ಆಮೇಲೆ ಅವ್ರ ಅಣ್ಣ ಒಬ್ಬರು ಇದ್ದಾರೆ, 85 ವರ್ಷದವರು, ಅವ್ರಿಗೆ ಅರಳು ಮರಳಾಗಿದೆ. ಅವ್ರಿಗೆ ಇದು ಅವ್ರು ನೋಡಿದ ತಕ್ಷಣ ನಾನು ಅಳಕ್ಕೆ ಶುರು ಮಾಡಿದೆ. ನಾನು ಅಳ್ತಾ ಇದ್ದರೆ ಯಾಕೆ ಕೇಳ್ತಾ, ಯಾಕೆ ಅಳ್ತಾ ಇದ್ದಾಳೆ ಇವಳು, ಯಾಕೆ ಅಳ್ತಾ ಇದ್ದಾಳೆ ಇವಳು ಅಂತ ಕೇಳ್ತಾರೆ. ಅಳ್ಬೇಡ ಅಳ್ಬೇಡ ಅಂತ ಹೇಳ್ತಿದ್ದಾರೆ. That was very painful. ಆಮೇಲೆ ಇದನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದು ಒಂಥರ 2 ದಿನ ಬಂದ ದಿನ ನಾವು ಊರಿಂದ ಬಂದ್ವಿ, ಮಂಗಳೂರಿಂದ ಬಂದಿದ್ದ ದಿನ ರಾತ್ರಿ ಜಿಮ್ ಟ್ರೈನರ್ ಬಂದರು. ಸೊ ನಂಗೆ ಅವ್ರನ್ನ ನೋಡಿದ ತಕ್ಷಣ ಇವ್ರು ಯಾಕೆ ಬಂದರು, ಇಷ್ಟು ಸ್ಟ್ರೈನ್ ಆಗಿದೆ ಅವನಿಗೆ, he has to take rest, ಇವ್ರು ಯಾಕೆ ಬಂದರು ಜಿಮ್ ಟ್ರೈನರ್ ಅಂತ ಅನ್ನಿಸ್ತು ನನಗೆ. ಆಮೇಲೆ ಅವತ್ತು ಅವರು ಬೆಳಗ್ಗೆ ರಾತ್ರಿ ಬಂದರು ಜಿಮ್ ಟ್ರೈನರು, ತಿರ್ಗಾ ಬೆಳಗ್ಗೆ ಬಂದರು, ಬಂದಿದ್ದಾರೆ 5:30ಗೆ ಬರ್ತಾರಲ್ಲ ಮಾಮೂಲಾಗಿ. ಸೊ ಅವತ್ತು ನೆಕ್ಸ್ಟ್ ಡೇನು ಬಂದರು ಜಿಮ್ ಟ್ರೈನರು. ಬಂದರು ಅವರು. ಇದು ತಂಗೆ ಒಂಥರ ಏನೋ ಕಣ್ಣರಳದ್ದು ಕರುಳರಿಗಿತ್ತು ಅಂತಾರಲ್ಲ, ತಾಯಿಗೆ ಒಂಥರ ಏನೋ ಇಂಟ್ಯೂಷನ್ ಬಂದಿರುತ್ತೆ ಮಕ್ಳಿಗೆ ಏನಾದರೂ ಆಗುತ್ತಾದ್ರೆ. ಆಮೇಲೆ ಅವರು ಬಂದರು. ನಾನು ಅಂದ್ಕೊಂಡೆ ಇದ್ಯಾಕೆ ಅವರು ರಾತ್ರಿನೂ ಬಂದರು ಬೆಳಗ್ಗೂ ಬಂದರು ಇವರು, ಇವನು ಯಾಕಿದು ಇವತ್ತು ರೆಸ್ಟ್ ತೊಗೋಬಾರ್ದ ಇವನು ಅಂತ ಅನ್ನಿಸ್ತು ನನಗೆ. ಆಮೇಲೆ ನನಗೆ 8:30ಗೆ ಅವನು ಊಟ ತಿಂಡಿಗೆ ಅಂತ ಬಂದಿದ್ದಾನೆ. ತಿನ್ನುವಾಗ ಅವನು ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ, ಒಂಥರ ಹೀಗೆ ಎತ್ತುತ್ತಾ ಇಲ್ಲ, ಕತ್ತನೇ ಎತ್ತುತ್ತಾ ಇಲ್ವಂತೆ. ಬಟ್ ಅದು ಅವ್ರ ಮನೆಯಲ್ಲಿ ತಿಂತಾ ಇದ್ದಾನೆ, ಅವನ ಮನೆ ಈ ಕಡೆ ಅವ್ರ ಮನೆ ಆ ಕಡೆ ಅಲ್ವಾ. ಸೊ ನಂಗೆ ಗೊತ್ತಾಗಿಲ್ಲ ಅದು. ಆಮೇಲೆ ಲೈಕ್ ಒಂದು 11 ಗಂಟೆ ಹೊತ್ತಿಗೆ ಸುಂದರ್ ಅಂತ ನಮ್ಮ Zerodha ಎಂಪ್ಲಾಯ್ ಒಬ್ಬ ಬಂದ, ಅವನಿಗೆ ದುಡ್ಡು ಕೊಡಬೇಕಾಗಿತ್ತು. ಅವನು ಬಂದ ಮನೇಲಿ ಕೂತ್ಕೊಂಡ. ನಾ ಯಾಕೆ ಸುಂದರ್ ಕೂತ್ಕೊಂಡಿದ್ಯಾ ಅಂದೆ. ಅವನು ಹೇಳ್ದ, ಸರ್ ರೆಸ್ಟ್ ತೊಗೋತಾ ಇದ್ದಾರೆ. ಇಲ್ಲ 11 ಗಂಟೆಲೆಲ್ಲ ಏನಕ್ಕೆ ರೆಸ್ಟ್ ತೊಗೋತಾನೆ ಅವನು, ಆ ಥರ ತೊಗೊಳಲ್ವಲ್ಲ ರೆಸ್ಟು ಎಲ್ಲ ಒಂಚೂರು ಅನ್ನಿಸ್ತು ನನಗೆ. ಆಮೇಲೆ ನಮ್ಮ ಅಣ್ಣ ಊಟಕ್ಕೆ ಕರೆದಿದ್ದ ಅವತ್ತು ನಾನು ಮನೆಗೆ, ಬುಧವಾರ ಊಟಕ್ಕೆ ಕರೆದಿದ್ದ. ನಾನು ಏನೇ ಆದರೂ ನಾನು ಬರಲ್ಲ ಬರಲ್ಲ, ನಂಗೆ ಮೂಡಿಲ್ಲ ಬರೋಕ್ಕೆ, ಬರಲ್ಲ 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 ಅಂತ ಏನಂದರೂ ನಾನು ಒಪ್ಕೊಂಡಿರಲಿಲ್ಲ ಊಟಕ್ಕೆ ಹೋಗೋಕ್ಕೆ. ಇವನು ಅವತ್ತೊಂದು ದಿನ ನಾನೇನಾದ್ರು ಊಟಕ್ಕೆ ಹೋಗಿದ್ದಿದ್ರೆ it could have been disasters. ಆಮೇಲೆ ಹೋಗಲಿಲ್ಲ ನಾನು ಊಟಕ್ಕೆ. ಆಮೇಲೆ ಸುಂದರ್ ಬಂದು ಕೂತಿದ್ದ. ಆಮೇಲೆ ನಾನು ಹಾಗೆ ಹೋಗಿ ವೀಣೆ ಪ್ರಾಕ್ಟೀಸ್ ಮಾಡ್ತಾ ಕೂತಿದ್ದೆ. ಊಟಕ್ಕೆ ಬರಲ್ಲ ಅಂತ ನಮ್ಮ ಅಣ್ಣಂಗೆ ಹೇಳಿಬಿಟ್ಟು 12 ಗಂಟೆಗೆ 11:45 ಹೊತ್ತಿಗೆ ಅವಳು ಬಂದ್ಲು, ರೂಪ ಬಂದು, ಅಣ್ಣ ಏನೇನೋ ಮಾಡ್ತಾ ಇದ್ದಾರೆ, ಒಂಥರ ಮಾತಾಡ್ತಾ ಇಲ್ಲ ಅಂತ. ನಾನು ಓಡಿದೆ ಮೇಲಕ್ಕೆ, ಓಡಿದೆ. ಅವನು ಆ್ಯಸ್ ಯೂಶುವಲ್ ಅವ್ನು ವರ್ಕ್ ಮಾಡೋ ಪ್ಲೇಸಲ್ಲಿ ಕೂತ್ಕೊಂಡು ಹಿಂಗೆ ಇದು ಮಾಡ್ತಾಯಿದ್ದ, ಮೊಬೈಲಲ್ಲಿ ಹ್ಯಾಂಡ್ ಮಾಡ್ತಾಯಿದ್ದ. ಮೊಬೈಲಲ್ಲಿ ಇದು ಮಾಡ್ತಾ ಇದ್ದಾನೆ. ನಾನು ಪುಟ್ಟ ತಲೆ ಎತ್ತು, ಪುಟ್ಟ ತಲೆ ಎತ್ತು, ಪುಟ್ಟ ಅಂತ ಇದ್ದೀನಿ. ಏನಾದರೂ ತಲೆ ಎತ್ತಾ ಇಲ್ಲ ಅಂತಿದ್ದಾನೆ. ನಾನು ಹೇಳಿ ತಲೆ ಇಟ್ಟು ಪುಟ್ಟ, ನಂಗೆ ಹೆದರಿಕೆ ಆಗ್ತಾಯಿದೆ, ತಲೆ ಎತ್ತು ತಲೆ ಎತ್ತು ಅಂತ ಎತ್ತಲಿಲ್ಲ. ಆಮೇಲೆ ನಾನು ಒಂದು ನನ್ನ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಒಂದಿಬ್ಬರಿಗೆ I called, like ಇವನು ಈ ಥರ ಮಾಡ್ತಿದ್ದಾನೆ ಅಂತ, ಲೈಕ್ ಈ ಥರ ಮಾಡ್ತಾ ಇದ್ದಾನೆ ಇವನು, ಒಂಥರ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ನಾನು
ಫ್ರೆಂಡ್ಸ್ ಹೇಳಿದ್ರು.
ಫ್ರೆಂಡ್ಸ್ ಕೇಳೋಣ ಅಂತ ಮಾಡಿದೆ. ಒಬ್ಬ ಎಲ್ಲೋ ಡೆಲ್ಲಿಲಿದ್ದ, ಇನ್ನೊಬ್ಬ ಎಲ್ಲೋ ಬಾಂಬೆಲಿದ್ದ. ಸೊ ಆಗಲಿಲ್ಲ. ಆಮೇಲೆ ಇಮ್ಮಿಡಿಯೇಟಾಗಿ ಡಾಕ್ಟರ್ ಮಿಥುನ್ ಕಾಲ್ ಮಾಡಿದೆ. ಅವ್ರು is ಅವ್ರ ಫ್ಯಾಮಿಲಿ ಫ್ರೆಂಡ್. ನಮ್ಮ ಮಣಿಪಾಲ್ ಹಾಸ್ಪಿಟಲ್ ಡಾಕ್ಟರ್ ಮಿಥುನ್ ಕಾಲ್ ಮಾಡಿದೆ. ಮಿಥುನು ಹೇಳ್ದ, ಇಮ್ಮಿಡಿಯೇಟಾಗಿ ಕರ್ಕೊಂಬನ್ನಿ ಅವನು ಇದಕ್ಕೆ ಹಾಸ್ಪಿಟಲ್ಗೆ, ಮಣಿಪಾಲ್ ಹಾಸ್ಪಿಟಲ್ಗೆ. ಸೊ ಮಣಿಪಾಲ್ ಆಮೇಲೆ ನಾನು ಬಾ ಹೋಗೋಣ ಬಾ ಹೋಗೋಣ ಅಂತ ಲೈಕ್ ಇಮ್ಮಿಡಿಯೇಟಾಗಿ ಕೆಳಗಡೆ ಹೇಳ್ಕೊಂಬಂದೆ ಅವನನ್ನು, ನಿತಿನ್ನ. He was not able to lift or talk,
ತಲೆ ಎತ್ತಕ್ಕಾಗ್ತಿಲ್ಲ,
ಮಾತಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಹೊಟ್ಟೆಲಿ ನಡ್ಕೊಂಡು ಬಂದ ಮುಂದೆ ಸೀಟಲ್ಲಿ ಕೂತ್ಕೊಂಡ. ಆಮೇಲೆ ನಾನು ಅಲ್ಲಿ ಕಾರಲ್ಲಿ ಹೋಗುವಾಗ I felt like ನಿಖಿಲ್ಗೆ ಫೋನ್ ಮಾಡಿದೆ. Nikhil again was not in station. Seema ದುಬೈಲಿದ್ಲು, ಅವನ ಹೆಂಡತಿ, ನನ್ನ ಸೊಸೆ ದುಬೈಲಿದ್ಲು. ಆಮೇಲೆ ಲೈಕ್ ಹೋಗುವಾಗ I felt like ಇವನಿಗೆ ಇದು ಮಣಿಪಾಲ್ ಹಾಸ್ಪಿಟಲ್ ಕರ್ಕೊಂಡು ಹೋಗೋ ತನಕ ಡೇಂಜರಸ್ಸು, ಏನೋ ಒಂಥರ ಇದಾಗಲ್ಲ ಅನಿಸುತ್ತೆ, ನಾ ಇಲ್ಲೇ ಅಪೋಲೋಗೆ ಕರ್ಕೊಂಡು ಹೋಗ್ತೀನಿ, ಆ ಥರ ಇದೆಯಲ್ಲ ಅಂತ. ಆಮೇಲೆ ಲೈಕ್ ನಿಖಿಲಿಗೆ ಫೋನ್ ಮಾಡಿದ್ರೆ, ಅಮ್ಮ ನೀ ಎಕ್ಸಾಜರೇಟ್ ಮಾಡಬೇಡ, ನೀನು ಕೊಡು ಅವನಿಗೆ ಫೋನು ಅಂದ. ಹೇಳಿ ಇಲ್ಲ ಕಣೋ, is not able to talk ಅಂತ ಹೇಳಿದೆ. ಆಮೇಲೆ then ಅಷ್ಟರಲ್ಲಿ ಅವನು ಅಪೋಲೋ ಹಾಸ್ಪಿಟಲಲ್ಲಿ ಎಲ್ಲ ಅರೇಂಜ್ ಮಾಡಿದ್ದ. ಸೊ ಇಮ್ಮಿಡಿಯೇಟಾಗಿ ಡಾಕ್ಟರ್ ಗುರುಕಿರಣ್ ನ್ಯೂರಾಲಜಿಸ್ಟು ಹೋದ ತಕ್ಷಣ ಅಟೆಂಡ್ ಮಾಡಿದ್ರು. About to stroke, it was about to stroke. ಈಗ ಇದಾಗ್ತಾ ಆಯಿತು, ಒಂದು ಸಾಸಿವೆ ಕಾಳಷ್ಟು, ಒಂದು ಸಣ್ಣ ಸಾಸಿವೆ ಕಾಳಷ್ಟು ಇದು. It was on the vocal cord. Vocal cord ಮೇಲೆ ಟ್ಯೂಮರ್, ಇದು clot,
ಆ ನರ್ವು ಬ್ಲಾಸ್ಟ್ ಆಗುತ್ತೆ, ಬ್ಲಡ್ ವೆಸಲ್.
blood clot ಆಗ್ತಾಯಿತ್ತು. ತಕ್ಷಣ ಇಂಜೆಕ್ಷನ್ ಕೊಟ್ರಲ್ಲ, ಸೊ ಅದಕ್ಕೆ that dissolved. And ಏನು ಆಪ್ರೇಷನ್ ಎಲ್ಲ ಏನೂ ಮಾಡಲಿಲ್ಲ, ಜಸ್ಟ್ ವಿತ್ that medication. ಆಮೇಲೆಲ್ಲ ಶುರುವಾಯಿತು ಫಿಸಿಯೋಥೆರಪಿ, ಅದು ಇದು ಎಲ್ಲ ಶುರುವಾಯಿತು. ಆಮೇಲೆ ಇವಾಗ I has come back to normal. ಡಿಸೆಂಬರಲ್ಲಿ ನಮ್ಮ ಹಸ್ಬೆಂಡ್ ಹೋದರು, ಜಾನ್ವರಿಲಿ ಈ ಥರ ಆಯಿತು. ಸಿ, ಕ್ರೈಸಿಸ್ ಹೇಗೆ ಬರುತ್ತೆ ಯೋಚನೆ ಮಾಡಿ. ಆದರೆ ಅದನ್ನು ನನಗೆ ಗುರುಚರಣ್ ಒಂದು ದೊಡ್ಡ ಲೆಟರ್ ನಂಗೆ ಕಳಿಸಿದ್ರು, like timely action by a mother saved her son ಅಂತ. ಟೈಮ್ಲಿ ಆ್ಯಕ್ಷನ್ ತುಂಬ ಇಂಪಾರ್ಟೆಂಟು. ನಾವು ಈ ಥರ ಏನಾದರೂ ಆದರೆ ನಾನು ವೀಕ್ಷಕರಿಗೆಲ್ಲ ಹೇಳ್ತಾ ಇದ್ದೀನಿ, ನೀವು ಅದು MRI ಇರೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು, ಎಲ್ಲೂ ಆರ್ಡಿನರಿ ಹಾಸ್ಪಿಟಲ್ಸ್ ಕರ್ಕೊಂಡು ಹೋಗ್ಬಾರ್ದು. ಅದಕ್ಕೆ ಏನು ಹೇಳ್ತಾರೆ ಅಂದರೆ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ. ಇದು 40 ಅವರ್ಸು ಏನೋ, ಫಸ್ಟ್ 40 ಅವರ್ಸು ಸ್ಟ್ರೋಕ್ ಆಗಾಗ ಆ ಥರ ಆಗುತ್ತಲ್ಲ, ಅದು ಗೋಲ್ಡನ್ ಅವರು. ಆ ಟೈಮಲ್ಲಿ ಟ್ರೀಟ್ ಮಾಡಿಬಿಟ್ರೆ ರಿಕವರ್ ಆಗೋಗ್ತಾರೆ. ಸೊ ಅಕಸ್ಮಾತ್ ಆಮೇಲೆ ಏನಾದ್ರು ಟ್ರೀಟ್ ಮಾಡಲಿಲ್ಲ ಆ ಟೈಮಲ್ಲಿ ಅಂದರೆ it's going to be dangerous. ಆಮೇಲೆ ಒಂದು ಸತಿ ಸ್ಟ್ರೋಕ್ ಆಗಿಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಇದುವರೆಗೂ ಆಮೇಲೆಲ್ಲ ಅಮೆರಿಕಾಗೆಲ್ಲ ಹೋಗಿದ್ರು, ಅಮೆರಿಕಾಗೆ ಇದಕ್ಕೆ ಸಿಂಗಾಪುರ್ಗೆಲ್ಲ ಹೋದರು ಟೆಸ್ಟಿಂಗೆಲ್ಲ. ಟಿಲ್ ನಾವು ಏನು ರೀಸನ್ಗಾಗಿದೆ ಅದು ಅಂತ ಯಾರೂ ಕಂಡುಹಿಡ್ದಿಲ್ಲ.
ಬಟ್ ಈ ಸ್ಟ್ರೋಕ್ ಆಗೋದೆಲ್ಲ ಒತ್ತಡಕ್ಕೆ ಅಂತಾರೆ, because of pressure, due to so many pressures.
ಇದು ಇವನ್ ಕೇಸಲ್ಲಿ ನಂಗೇನೋ ಒತ್ತಡಕ್ಕಾಗಿರ್ಬೋದು ಅನಿಸುತ್ತೆ.
ಯಾಕೆಂದರೆ such a fitness freak person ಅವನು. ಎಷ್ಟು ಅವನು ಜಿಮ್ಮು, ಅವ್ನ ಡಯಟು ಎಲ್ಲ ಭಾಳ ಸ್ಟ್ರಿಕ್ಟು. ಅವನು ಹಾಗೆಲ್ಲ ಅಲ್ತು ಪಾಲ್ತು ಸ್ವೀಟ್ಗಳು ತಿನ್ನೋದು ಮಾಡೋದು ಆ ಥರದ್ದೆಲ್ಲ ಇಲ್ವೇ ಇಲ್ಲ ಅವನಿಗೆ. ಅಂಥದ್ರಲ್ಲೂ ಅವನಿಗಾಯ್ತು ಅಂದರೆ this is because of like stress. ಅದೇ ಅಪ್ಪ ಸತ್ತಿದ್ದ ಸ್ಟ್ರೆಸ್ಸು ಅವನಿಗೆ ಜಾಸ್ತಿಯಾಗಿ, ಅದಕ್ಕೆ ಜನ ಏನೇನೋ ಹೇಳಿದ್ರು, ಏನೇನೋ ಮಾತಾಡಿದ್ರು.
Business stress.
ಆಮೇಲೆ ಹಾಂ, ಬಿಸ್ನೆಸ್ ಸ್ಟ್ರೆಸ್ಸು, ಬಿಸ್ನೆಸ್ದಲ್ಲೇ ಇರುತ್ತಲ್ಲ ಸ್ಟ್ರೆಸ್ಸು ಬೇಕಾದಷ್ಟು. ಬಿಸ್ನೆಸ್ ಸ್ಟ್ರೆಸ್ ಅಂದರೆ ಯಾವಾಗ ಬೇಕಾದ್ರೂ ಆಗ್ಬೋದಿತ್ತು. ಅಪ್ಪ ಸತ್ತಿದ್ದ ಟೈಮಲ್ಲೇ ಆಗಿರೋದ್ರಿಂದ, ಡ್ಯಾಡಿ ಸತ್ತಿದ್ದ ಟೈಮಲ್ಲಿ ಆಗಿರೋದ್ರಿಂದ, that is because of his death. ಈಗ ಪರವಾಗಿಲ್ಲ, ಅವ್ನು ತುಂಬ ಚೆನ್ನಾಗಿ ಹಾಡ್ತಾ ಇದ್ದ. ಈಗ ಇನ್ನೂ he has to come back to singing this one. So ಅದಕ್ಕೆ ನಾನು ಪ್ರಯತ್ನಗಳು ಪಡ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ ಯಾರಾದ್ರು ಅಲಾಂಗ್ ವಿತ್ ಗಿಟಾರ್ ಯಾರಾದರೂ ಟೀಚ್ ಮಾಡೋವಂಥವ್ರು, ಈ ಬಾಲಿವುಡ್ ಸಾಂಗ್ಸ್ ಆ ಥರದ್ದೆಲ್ಲ ಒಂಥರ ಆ ಥರ ಮೊಹಮ್ಮದ್ ರಫಿ ಸಾಂಗ್ಸ್ ಎಲ್ಲ ಯಾರಾದರೂ guitar through guitar play ಮಾಡಿಕೊಂಡು ಸಿಂಗಿಂಗ್ ಮಾಡೋ ಅಂಥವ್ರನ್ನ ಟೀಚರ್ನ ಹುಡುಕ್ತಾ ಇದ್ದೀನಿ. ಯಾಕೆಂದರೆ ಅವನ ಹ್ಯಾಬಿಟು ಅದೇ, ಗಿಟಾರ್ ನುಡ್ಸ್ಕೊಂಡು ಹಾಡು ಹೇಳೋದು.
मैं तो यहाँ जीता रहा सारे गम दिल के बुला के।